আচ্ছা, আচ্ছা, ঠিক আছে।
ರಾಜ್ಯದಲ್ಲಿ ಮುಂಗಾರು ಪೂರ್ವ ಅಂತ ಏನು ಕರಿತೀವಿ, ಪ್ರೀ ಮಾನ್ಸೂನ್ ಅಂತ, ಇದು ಮಾರ್ಚಿಂದ ನಮಗೆ ಮೇವರೆಗೂ ಈ ಋತುಮಾನ ಇರ್ತದೆ. ಇದರಲ್ಲಿ ನಮ್ಮ ರಾಜ್ಯದಲ್ಲಿ ಬೀಳುವ ವಾರ್ಷಿಕ ಏನು ವಾಡಿಕೆ ಮಳೆ ಇದೆ, ಅದರಲ್ಲಿ ಸೇ ಸುಮಾರು ಹತ್ತರಷ್ಟು ಈ ಮೂರು ತಿಂಗಳಲ್ಲಿ ಮಳೆ ಬೀಳ್ತದೆ. ಅಂದರೆ ನಮ್ಗೆ ಕಡಿಮೆನೇ ಬೀಳೋದು, ಅಮೌಂಟ್ ಕಡಿಮೆ ಇದೆ. ಆದ್ರೂ ಇದು ನಮಗೆ ಈ ಮೂರು ತಿಂಗಳಲ್ಲಿ ಬೀಳುವಂಥ ಮಳೆಯ ಪ್ರಾಮುಖ್ಯತೆಯನ್ನು ನೋಡಿದಾಗ ನಾವು ಸುಮಾರು ನಮಗೆ ನಾನು ಈಗ ನಮ್ಮ ರಾಜ್ಯದ ವಾಡಿಕೆ ಮಳೆ ನೋಡಿದಾಗ ಒಟ್ಟಾರೆ ವಾರ್ಷಿಕ ಮಳೆ ಸಾವಿರದ ನೂರ ಐವತ್ತು ಮಿಲಿಮೀಟ್ರ್ ಇದ್ದರೆ ಸುಮಾರು ನೂರ ಅರವತ್ತು ಮಿಲಿಮೀಟ್ರು ಈ ಭಾಗ ಈ ಮೂರು ತಿಂಗಳಲ್ಲಿ ನಮಗೆ ಬೀಳ್ತದೆ. ಮಾರ್ಚ್ ತಿಂಗಳಲ್ಲಿ ಕಡಿಮೆ ಇರ್ತದೆ ಜನರಲಿ, ಮತ್ತು ಮತ್ತು ಮಾರ್ಚ್ ಏಪ್ರಿಲಲ್ಲಿ ಸ್ವಲ್ಪ ಮೂವತ್ತಾರು ಮಿಲಿಮೀಟ್ರು, ಆಮೇಲೆ ಎಂಬತ್ತಾರು ಮಿಲಿಮೀಟ್ರು ಮೇ ತಿಂಗಳಲ್ಲಿ ಬೀಳ್ತದೆ. ಒಟ್ಟಾರೆ ನಮಗೆ ಸುಮಾರು ನೂರ ಅರವತ್ತು ಮಿಲಿಮೀಟ್ರು ಈ ಮೂರು ತಿಂಗಳಲ್ಲಿ ಬೀಳ್ತದೆ ಮಳೆ. ಇದರ ಪ್ರಾಮುಖ್ಯತೆಯನ್ನು ನೋಡಿದಾಗ ಕೆಲವು ಬೆಳೆಗಳು ನಮಗೆ ಏನು ಈಗ ಬೇಸಿಗೆ ಬಂದಿರ್ತದೆ, ಇದು ನಮಗೆ ಮುಂಗಾರು ಪೂರ್ವ ಅಂದ ತಕ್ಷಣವೇ ಬೇಸಿಗೆ ದಿನ, ನಮಗೆ ಮಾರ್ಚಿಂದ ಮೇವರೆಗೂ ಬೇಸಿಗೆ ಕಾಲ ಅಂತ ಕರಿತೀವಿ. ಇದರಲ್ಲಿ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ, ಅಂತರ್ಜಲದ ಮಟ್ಟ ಕುಸಿಯೋದು ಕ ಸರ್ವೇ ಸಾಮಾನ್ಯ ಆಗಿರ್ತದೆ. ಅದೇ ರೀತಿ ಜಲಾಶಯಗಳಲ್ಲಿನ ಮತ್ತು ಕೆರೆಗಳಲ್ಲಿನ ನೀರಿನ ಮಟ್ಟ ಸಹ ಕುಸಿಯುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಅಂತರ್ಜಲ ಮಟ್ಟ ಕುಸಿತ ಕಂಡು ಬಂದಿರೋ ಕಂಡು ಬಂದಾಗ ಆಟೋಮೆಟಿಕ್ಕಾಗಿ ನಮಗೆ ಅಂತರ್ಜಲ ಮಟ್ಟ, ಅಂತರ್ಜಲ ಅದರ ಪ್ರಮಾಣ ಸಹ ಕಡಿಮೆ ಆಗ್ತದೆ. ಇದು ಮ ಯಾ ಸರ್ವಸಾಮಾನ್ಯವಾಗಿ ಎಲ್ಲ ಬೇಸಿಗೆ ಕಾಲದಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಸಾಮಾನ್ಯವಾಗಿರುವಂತಹ ಮಳೆಯ ಋತುಮಾನ. ಆದರೆ ಈ ವರ್ಷದ ಋತುಮಾನವನ್ನು ನೋಡಿದಾಗ ನಾವು ಕಳೆದ ವರ್ಷ ಎರಡು ಎರಡು ನಮಗೆ ಸ ಆಲ್ಮೋ ಅದು ನೋಡಿದಾಗ ಇಪ್ಪತ್ತ್ನಾಲ್ಕರ ಸಮ್ಮರ್ ನೋಡಿದಾಗ ನಮಗೆ ಟೆಂಪ್ರೇಚರ್ಸನ್ನು ಭಾಳ ಉಷ್ಣಾಂಶ ಏರಿಕೆ ಆಗಿತ್ತು. ಉಷ್ಣಾಂಶದ ಇರಲಿ, ಈಗ ಮಳೆ ನೋಡಿದಾಗ ನಾವು ನಾನೀಗಾಗಲೇ ಮೂರು ತಿಂಗಳಲ್ಲಿ ಸುಮಾರು ನೂರ ಅರವತ್ತು ಮಿಲಿಮೀಟ್ರ್ ಮಳೆ ಬರ್ತದೆ ಅಂತ ಹೇಳಿದ್ವಿ. ಇದರ ಪ್ರಾಮುಖ್ಯತೆ ನೋಡಿದಾಗ ನಮಗೆ ಯಾಕಂದರೆ ಕೆಲವು ಕಡೆ ಬೋರ್ವೆಲ್ಗಳೆಲ್ಲ ಒಣಗೋಗ್ತದೆ, ಕೆರೆಗಳಲ್ಲಿ ನೀರುಗಳು ಒಣಗೋಗ್ತವೆ, ಕೆಲವು ಕೆನಾಲಲ್ಲಿ ಟೈಲೆಂಡ್ ಅಂತ ಏನು ಕರಿತೀವಿ ಅಲ್ಲಿ ನೀರು ಹರಿಯೋದಿಲ್ಲ. ಅಂಥ ಕಡೆ ಈ ಬಹಳ ಇದು ಇಂಥ ಮಳೆ ಬಂದ ತಕ್ಷಣ, ಇದು ಮುಂಗಾರು ಪೂರ್ವದಲ್ಲಿ ಮಳೆ ಬಂದಾಗ ಬಹಳ ಅವಕ್ಕೆ ರಿಕವರಿ ಆಗಲಿಕ್ಕೆ ಭಾಳ ಒಳ್ಳೆಯ ಇದಾಗ್ತದೆ. ಮಳೆ ಭಾಳ ಭಾಳ ಇಂಪಾರ್ಟೆಂಟು ನಮಗೆ. ಮುಂಗಾರು ಪೂರ್ವ ಆದ್ರೂ ಸಹ ಇದರ ಪ್ರಾಮುಖ್ಯತೆ ಭಾಳ ಚೆನ್ನಾಗಿರ್ತದೆ. ಕೆಲವು ನಮಗೇನು ಎಸ್ಪೆಷಲಿ ಹಾರ್ಟಿಕಲ್ಚರ್ ಕ್ರಾಪ್ಸ್ಗೆ ನಮಗೆ ಗ್ರೇಪ್ಸ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಇವಾಗೆಲ್ಲ ಬರುವಂಥ ದಾಳಿಂಬೆ ಆಗಿರ್ಬೋದು ಬರ್ತದೆ. ಸೊ ಈ ಮಳೆ ಬಂದಾಗ ನಮಗೆ ಸಾಮಾನ್ಯವಾಗಿ ಎಲ್ಲೆಲ್ಲಿ ಅಂತರ್ಜಲ ಕುಸಿತ ಕಂಡು ನೀರಿನ ಅಭಾವ ಉಂಟಾಗಿರ್ತದೆ ಅಂಥ ಕಡೆ ಈ ಮಳೆಯಿಂದ ಸ್ವಲ್ಪ ರೆಸ್ಪೆಕ್ಟ್ ಆಗ್ತದೆ, ಅವ್ರಿಗೆ ಸ್ವಲ್ಪ ಅಭಾವ ಕಡಿಮೆ ಆಗ್ತದೆ. ಅದಲ್ಲದೆ ನಮಗೆ ಮುಂಗಾರು ಬಿತ್ತನೆ ಇದೆಯಲ್ಲ, ನಮಗೆ ಕೆಲವು ಭಾಗಗಳಲ್ಲಿ, ರಾಜ್ಯದ ಕೆಲವು ಭಾಗಗಳಲ್ಲಿ ನಮಗೆ ಚಾಮರಾಜನಗರ, ಮೈಸೂರು, ಹಾಸ್ ಕೆಲವು ಹಾಸನ, ಮಂಡ್ಯ ಕಡೆ ಏಪ್ರಿಲ್ ಅನ್ ಕೊನೆಯಿಂದಲೇ ನಮಗೆ ಬಿತ್ತನೆ ಸ್ಟಾರ್ಟ್ ಆಗ್ತದೆ. ಸೊ ಇಲ್ಲಿ ನಮಗೆ ಮುಂಗಾರು ಪೂರ್ವ ಮಳೆ ಭಾಳ ಮುಖ್ಯ ಆಗ್ತದೆ. ನಮಗೆ ಯಾವಾಗ ಒಳ್ಳೆ ನಮಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಮಳೆ ಬಂದ ತಕ್ಷಣ ಅಲ್ಲಿ ಬಿತ್ತನೆ ಶುರುವಾಗ್ತದೆ. ಇದು ಒಂದಾದರೆ, ನಮಗೆ ಬಿತ್ತನೆ ಮಾಡಲಿಕ್ಕೆ ತಯಾರಿ ಮಾಡ್ಕೊಳ್ಬೇಕಲ್ಲ, ಬೇಸಾಯ ಮಾಡಲಿಕ್ಕೂ ಇದು ಮೇ ತಿಂಗಳಲ್ಲಿ ಒಳ್ಳೆ ಮಳೆ ಆಗಿಬಿಟ್ರೆ ಎಲ್ಲ ಬಿತ್ತನೆಗೆ ತಯಾರಿ ಆಗುತ್ತದೆ. ಸೊ ನಮಗೆ ಜೂನ್ ತಿಂಗಳಲ್ಲಿ ಮಳೆ ಶುರುವಾದ ತಕ್ಷಣ, ಮುಂಗಾರು ಶುರುವಾದ ತಕ್ಷಣವೇ ಬಿತ್ತನೆ ಆಗ್ತದೆ. ಕೆಲವು ಕ್ರಾಪ್ಸ್ನ, ಕೆಲವು ಬೆಳೆಗಳನ್ನು ಮುಂಗಾರು ಪೂರ್ವದಲ್ಲೇ ಬಿತ್ತಾರೆ. ಅದು ಬಿತ್ತಿ ಮೇ ತಿಂಗಳಲ್ಲಿ ಒಳ್ಳೆ ಮಳೆ ಆಯಿತು ಅಂದರೆ ಬಿತ್ತನೆ ಮಾಡಿಬಿಡ್ತಾರೆ. ನಿಮಗೆ ಎಳ್ಳಾಗಿರ್ಬೋದು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಇಂಥವೆಲ್ಲ ಅರ್ಲಿ ಕ್ರಾಪ್ಸ್ ಅಂತ ಕರಿತೀವಿ. ಅದು ಬೇಗನೆ ಬಿತ್ತನೆ ಮಾಡ್ತಾರೆ. ಬೇಗನೆ ಬಿತ್ತನೆ ಮಾಡಿ ಮಳೆ ಜೂನ್ ಜುಲೈ ತಿಂಗಳಲ್ಲೇ ಅದು ಹಾರ್ವೆಸ್ಟಿಗೆ ಬರ್ತದೆ. ಅದು ಇದು ಮುಂಗಾರು ಪೂರ್ವದ ಮಳೆಯ ಬಹಳ ಮುಖ್ಯ ಮುಖ್ಯ ಅದರ ಇದು. ತದನಂತರ ನೋಡಬೇಕಾದ್ರೆ ನಮಗೆ ಮುಂಗಾರು ಪೂರ್ವದಲ್ಲಿ ಬೇಸಿಗೆಯಲ್ಲಿ ಮತ್ತೊಂದು ಸುಮಾರು ನಾವು ಇತ್ತೀಚಿನ ದಿನದಲ್ಲಿ ವಿಪತ್ತು ಅಂತಲೇ ಹೇಳ್ಬೋದು. ಏನು ಹೀಟ್ ವೇವ್ ಅಂತ ಕರಿತೀವಿ, ಅಥವಾ ಬಿಸಿ ಗಾಳಿ, ಬಿಸಿ ಗಾಳಿ ಉಷ್ಣಾಂಶ ಹೆಚ್ಚಾದಾಗ ಬಿಸಿ ಗಾಳಿ ಆಗಿ ಅದರಿಂದ ಭಾಳ ಆರೋಗ್ಯದ ಮೇಲೆ ಭಾಳ ಸಮಸ್ಯೆ ಆಗ್ತದೆ. ಈ ಮುಂಗಾರು ಪೂರ್ವದ ಅಥವಾ ಮುಂಗಾರು ಪೂರ್ವ ಅಥವಾ ಪೂರ್ವ ಮುಂಗಾರಿನಲ್ಲಿ ಮುಂಗಾರಿನಲ್ಲಿ ಬೀಳುವಂಗೆ ಮಳೆ ಬೀಳೋದಿಲ್ಲ. ಅದು ಇದರಲ್ಲಿ ಪ್ರಿಡಿಕ್ಷನ್ಸನ್ನು ನಾವು ಏನು ಮುನ್ ಮುನ್ಸೂಚನೆ ಕೊಡ್ತೀವಲ್ಲ, ಅದು ಸಹ ಭಾಳ ಕಷ್ಟ ಕ್ಲಿಷ್ಟಕರವಾಗಿರ್ತದೆ. ಮುಂಗಾರು ಪೂರ್ವದಲ್ಲಿ ನಾವು ಮಳೆಯ ಮುನ್ಸೂಚನೆ ಕೊಡೋದು ಸಾಕಷ್ಟು ಕಷ್ಟ ಆಗ್ತದೆ. ಇದು ಯಾಕಂದರೆ ನಮಗೆ ಯಾವಾಗ ಈ ಮುಂಗಾರು ಮಳೆ, ಮುಂಗಾರು ಪೂರ್ವದ ಮಳೆಯ ಒಂದು ಸ್ವಭಾವ ನೋಡಿದಾಗ ನಮಗೆ ಹೇಗೆ ಬರ್ತದೆ ಅಂತ ನೋಡಿದಾಗ ನಮಗೆ ಮಳೆ ಬಿಸಿಲು ಜಾಸ್ತಿ ಆದಾಗ ಕನ್ವೆಕ್ಟಿವ್ ಕ್ಲೌಡ್ಸ್ ಅಂತೀವಿ, ಏನು ಎವಾಪರೇಷನ್ ಆಗಿರ್ತದೆ ಅದನ್ನು ಒಂದೇ ಸಲ ಲಿಫ್ಟ್ ಆಗ್ತದೆ ಮೇಲಕ್ಕೆ, ಅಲ್ಲಿ ಕಂಡೆನ್ಸ್ ಆಗಿ ಬರುವಂತಹ ಮಳೆ ನಮಗೆ ಮುಂಗಾರು ಪೂರ್ವದಲ್ಲಿ ಬೇಸಿಗೆ ಮಳೆ ಬರೋದು. ಇದು ಬೇಸಿಗೆ ಮಳೆ ನಮಗೆ ದಿನಪೂರ್ತಿ ಆಗಲಿ ಗಂಟೆಗಟ್ಟಲೆ ಇರೋದಿಲ್ಲ. ಸಾಮಾನ್ಯವಾಗಿ ಬಂದರೆ ಸಡನ್ನಾಗಿ ಬರ್ತದೆ, ಬಂದರೆ ಹತ್ತು ಹದಿನೈದು ನಿಮಿಷ ಅಥವಾ ಅರ್ಧ ಗಂಟೆ ಒಂದು ಗಂಟೆಯಲ್ಲೇ ಮಳೆ ಸುರಿದು ಬಿಡ್ತದೆ. ಸೊ ಅಂಥ ಟೈಮಲ್ಲೇನೂ ನಮಗೆ ಮುಂಗಾರು ಪೂರ್ವ ಮಳೆಯಿಂದನೂ ಸಾಕಷ್ಟು ಬೆಳೆಗಳಿಗೆ ಹಾನಿಯಾಗುವ ಸಾಧ್ಯತೆಗಳು ಇರ್ತದೆ. ಮುಂಗಾರು ಪೂರ್ವ ಮಳೆಯ ಇನ್ನೊಂದು ಸ್ವಭಾವ ಏನಂದರೆ, ಜನರಲ್ಲಾಗಿ ನಾವು ನೋಡಬೇಕಂದ್ರೆ ಇದಕ್ಕೆ ಆಲಿಕಲ್ಲು ಮಳೆ ಬೀಳುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮುಂಗಾರು ಪೂರ್ವದಲ್ಲಿಯೇ ಆಲಿಕಲ್ಲು ಮಳೆ ಬೀಳುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆವಾಗ ನಮಗೆ ನಮಗೆ ಎಲ್ಲಿ ನಮಗೆ ಈ ನಮಗೆ ಕ್ರಾಪ್ಸು ತೋಟಗಾರಿಕೆ ಬೆಳೆಗಳಾದ ನಮಗೆ ಗ್ರೇಪ್ಸ್ ಆಗಿರ್ಬೋದು, ಅಂದರೆ ದ್ರಾಕ್ಷಿ ಆಗಿರ್ಬೋದು, ಪೊಮೊಗ್ರಾನೇಟ್ ಆಗಿರ್ಬೋದು, ಏನು ದಾಳಿಂಬೆ ಅಂತ ಕರಿತೀವಿ, ಅಥವಾ ಸಾಕಷ್ಟು ಬೇಸಿಗೆಯಲ್ಲೇ ಒಳ್ಳೆ ನಮಗೆ ತೋಟಗಾರಿಕೆ ಬೆಳೆ, ಮಾವು ಮಾವು ಆಗಿರ್ಬೋದು, ಬೆಳೆ ಬರೋದು ಜಾಸ್ತಿ ಆಗಿರ್ತದೆ.
ಮಾವಿನ ಹಣ್ಣಿನ
ಸೊ ಅದು ಇದಕ್ಕೆ ನಮ್ಗೆ ಆಲಿಕಲ್ಲು ಮಳೆ ಆದಾಗ ಸಾಕಷ್ಟು ಹಾನಿಯಾಗುವ ಸಾಧ್ಯತೆಗಳು ಇರ್ತದೆ. ಇದೊಂದು ಸ್ವ ಇದು ಇದರ ಸ್ವಭಾವ ಅಂತದ್ದು ಮುಂಗಾರು ಪೂರ್ವದ್ದು. ಇನ್ನೊಂದು ಮುಖ್ಯವಾದ ಸ್ವಭಾವ ನೋಡಬೇಕಂದ್ರೆ ನಮಗೆ ಮುಂಗಾರು ಪೂರ್ವ ಅಥವಾ ಪೂರ್ವ ಮುಂಗಾರಿನಲ್ಲಿ ಸಿಡಿಲು ಸಿಡಿಲು ಬರುವ ಸಾಧ್ಯತೆಗಳು ಬಹಳ ಇರ್ತದೆ, ಬಹಳ ಮುಖ್ಯ ಆಗ್ತದೆ. ಈ ಪ್ರಾಣಹಾನಿ ನೋಡಿದಾಗ ನಮಗೆ ಹಾನಿಯನ್ನು ನೋಡಿದಾಗ ಸುಮಾರು ಸಿಡಿಲಿಗೆ ಪ್ರತಿ ವರ್ಷ ಎಲ್ಲ ವಿಪತ್ತಕ್ಕಿಂತ ಏನು ವಿಪತ್ತುಗಳಂತ ಕರಿತೀವಿ ಅದರ ಆಗ ಅದರಿಂದ ಸಾವು ಹಾನಿ ಆಗೋದು ನೋಡಿದಾಗ ಇದು ಎಲ್ಲ ಹಾನಿಗಿನ ಎಸ್ಪೆಷಲಿ ಎಸ್ಪೆಷಲಿ ಜನಸಂಖ್ಯೆ ಜನಗಳು ಸಾಯೋದು ನೋಡಿದಾಗ ನಾವು ನಮ್ಮ ದೇಶದಲ್ಲಿ ಅಥವಾ ಭಾಳ ಪ್ರಪಂಚದಲ್ಲೇ ಸಾವಿನ ಸಂಖ್ಯೆ ಅತಿ ಹೆಚ್ಚಾಗೋದು ಈ ನಮಗೆ ಗುಡುಗು ಸಿಡಿಲಿಂದ ಸಿಡಿಲಿಂದ. ಅದರಲ್ಲೂ ಮುಂಗಾರು ಪೂರ್ವದಲ್ಲಿಯೇ ಸಿಡಿಲಿನ ಸಂಖ್ಯೆ, ಸಿಡಿಲಿನ ಆರ್ಭಟ ಜಾಸ್ತಿ ಇರ್ತದೆ. ಇದು ಮುಂಗಾರು ಪೂರ್ವ ಮಳೆ ಬರುವ ಏನು ನಾವು ಬಿರುಸು ಮಳೆ ಅಂತ ಕರಿತೀವಲ್ಲ, ಗಾಳಿ ಸಹಿತ ಇರ್ತದೆ ಸಮ್ಟೈಮ್ಸು. ಅದು ಅದರಿಂದ ಒಂದು ಕಡೆ ನಮಗೆ ಬೆಳೆಗಳಿಗೆ ಹಾನಿಯಾದರೆ ನಮಗೆ ಗುಡುಗು ಸಿಡಿಲಿನಿಂದ ಪ್ರಾಣ ಹಾನಿಯಾಗುವಂಥ ಸಾಧ್ಯತೆಗಳು ಭಾಳ ಇರ್ತದೆ. ಭಾಳ ಮುಖ್ಯ ಇದು ಮುಂಗಾರು ಪೂರ್ವದ ಸ್ವಭಾವನೇ ಅದು. ಅದರಿಂದ ಇವೆರಡನ್ನೂ ಅಫ್ಕೋರ್ಸ್ ನಾವು ಕೆಲವು ಬೆಳೆಗಳಿಗೆ ರಕ್ಷಣೆಗೆ ಇವಾಗ ಇದು ಏನು ಆಲಿಕಲ್ಲು ಮಳೆಯಿಂದ ರಕ್ಷಣೆಗೆ ನೆಟ್ಟುಗಳು ಅವೆಲ್ಲ ಉಪಯೋಗಿಸೋದು ನೋಡ್ತೀವಿ. ಆದ್ರೂ ಭಾಳ ಕಷ್ಟಕರ ಅದು. ಆದರೆ ಪ್ರಾಣ ಹಾನಿಯನ್ನು ತಪ್ಪಿಸ್ಬೇಕು ಅಂದರೆ ನೀವು ನೀವು ಸಿಡಿಲಿನಿಂದ ತಪ್ಪಿಸ್ಕೊಬೇಕು ಅಂದರೆ ಈ ಎಸ್ಪೆಷಲಿ ನಾವು ಸಾಯೋವರ ಸಂಖ್ಯೆ ನೋಡಿದಾಗ ಸಿಡಿಲಿಗೆ ರೈತರು ಯಾರು ಜಮೀನುಗಳಲ್ಲಿ ಕೆಲಸ ಮಾಡ್ತಾರೆ, ಈ ಮುಂಗಾರು ಪೂರ್ವದಲ್ಲಿ ಏನಾಗ್ತದೆ, ಸ್ವಲ್ಪ ಮಳೆ ಬಂದ ತಕ್ಷಣವೇ ಬಿತ್ತನೆಗೆ ತಯಾರಿ ನಡ್ಸ್ಕೊಳಕ್ಕೆ ಹೋಗ್ತಾರೆ, ಕೆಲವರು ಬಿತ್ತನೆಗೆ ಹೋಗ್ತಾರೆ. ಇಂಥವ್ರು ಭಾಳ ರೈತರು ಆ ಟೈಮಲ್ಲಿ ಅವರ ಜಮೀನುಗಳಲ್ಲಿರೋದು ಜ ಹೆಚ್ಚಾಗಿರ್ತದೆ. ಅದೇ ರೀತಿ ಕುರಿ ಕುರಿಗಾಯಿಗಳು ಅವರು ಜಾಸ್ತಿ ನಮಗೆ, ಯಾಕಂದರೆ ಇದು ಹಿಂಗಾರು ಬೆಳೆ ಕಟಾವಾದ ಮೇಲೆ ಅಲ್ಲಿರ್ತಕ್ಕಂಥ ಸ್ವಲ್ಪ ಏನೋ ಅದು ಇದು ಅದಕ್ಕೆ ಕುರಿಗಳಿಗೆ ಬೇಕಾದ ಮೇವು ಸಿಗೋದ್ರಿಂದ ಅವರು ಸಹ ಸಾಕಷ್ಟು ಜನಸಂಖ್ಯೆ ಕುರಿಗಾಯಿಗಳು ಫೀಲ್ಡಲ್ಲಿರ್ತಾರೆ, ಅಂದರೆ ಜಮೀನುಗಳಲ್ಲಿರ್ತಾರೆ. ಸೊ ಇವರು ಸಂಖ್ಯೆ ನೋಡಿದಾಗ, ಸಾಯೋರ ಸಂಖ್ಯೆ ನೋಡಿದಾಗ ಇವರೆರಡೇ ಈ ಇಬ್ಬರೇ ನಮ್ಗೆ ಬಹಳ ತುತ್ತಾಗೋದು ನಮಗೆ ಸಿಡಿಲಿಗೆ. ಸೊ ಅದರಿಂದ ಸಿಡಿಲಿಗೆ ತಪ್ಸ್ ಸಿಡಿಲು ಬಡಿಯೋದನ್ನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಅದರಿಂದ ನಾವು ಪ್ರಾಣನ ಯಾವ ಥರ ಕಾಪಾಡ್ಕೊಬೇಕು ಅನ್ನೋದು ನೋಡಿದಾಗ ಭಾಳ ಸಿಂಪಲ್ಲು, ಏನೂ ಇಲ್ಲ. ನೀವು ಯಾರೂ ರೈತರಾಗಿರ್ಬೋದು, ಕುರುಗಾಯಿಗಳಾಗಿ ಆಗಿರ್ಬೋದು, ಯಾರೂ ಮಳೆ ಮುನ್ಸೂಚನೆ ಅಥವಾ ಮಳೆ ಆರ್ಭಟ ನಿಮಗೆ ಕಂಡು ಬಂದ ತಕ್ಷಣವೇ ಜ ಸಾಮಾನ್ಯವಾಗಿ ನೀವೆಲ್ಲನೂ ಮರದ ಮರ ಸಿಂಗಲ್ ಮರಗಳಿರ್ತಾವಲ್ಲ, ಅಲ್ಲಿಗೆ ಹೋಗ್ಬಿಡ್ತಾರೆ. ಐಸೋಲೇಟೆಡ್ ಮರಗಳಿರೋ ಕಡೆ ಹೋಗಿ ನಿಂತ್ಕೊತೀರ. ದಯವಿಟ್ಟು ಯಾರು ರೈತರಾಗಿರ್ಬೋದು, ಕುರಿಗಾಹಿಗಳಾಗಿರ್ಬೋದು, ಸಿಡಿಲಿನಿಂದ ನೀವು ತಪ್ಪಿಸ್ಕೊಬೇಕು ಅಂದರೆ ಮರದ ಕೆಳಗೆ ಯಾರೂ ಹೋಗಬೇಡಿ. ಅಲ್ಲಿ ಎಲ್ಲಾದ್ರೂ ನೀರು ಅವೆಲ್ಲ ಇದ್ದರೆ ನೀರಿನ ಆಶ್ರಯ ಸತಿನೂ ಪರಿ ಅಲ್ಲಿ ಎಲ್ಲ ಹೋಗಿ ನಿಂತ್ಕೊಬೇಡಿ. ಸೊ ಆದಷ್ಟು ನಾವು ಮರಗಳು ಮತ್ತು ಈ ಎಲೆಕ್ಟ್ರಿಕ್ ಪೋಲ್ಸು ಇಂಥ ಕಡೆ ಅಥವಾ ನೀರು ಇರೋ ಕಡೆ ಹೋಗ್ದಂಗಿದ್ದರೆ ನೀವು ಆದಷ್ಟು ಪ್ರಾಣಹಾನಿಯನ್ನು ತಗ್ಗಿಸ್ಬೋದು. ಅದೇ ರೀತಿ ನೀವು ಫೀಲ್ಡಲ್ಲಿ ಇದ್ದೀರಾ, ಏನೂ ಇಲ್ಲ ಅಂದರೆ ನೀವು ಎಲ್ಲಿ ಹೋಗಬೇಡಿ, ಸುಮ್ಮನೆ ಅಲ್ಲೇ ಕೂತ್ಕೊಂಡು ಕುತ್ಕೊಬಿಡಿ ಅಷ್ಟೇ. ಕುಕ್ಕರ್ಗಾಲು ಹಾಕ್ಕೊಂಡು ಕೂತ್ಕೊಂಡ್ಬಿಟ್ರೆ ಅರ್ಧ ನೀವು ಅದರಿಂದ ಸೇಫ್ ಆಗ್ತೀರ. ಇದು ಭಾಳ ಮುಖ್ಯ ಆಗ್ತದೆ ಮುಂಗಾರು ಪೂರ್ವದಲ್ಲಿ. ಇದು ಮಳೆಯ ಒಂದು ಇದು. ಈ ಒಟ್ಟಾರೆ ಮುನ್ಸೂಚನೆ ನೋಡಿದಾಗ ಮಾರ್ಚ್ ತಿಂಗಳ ಮುನ್ಸೂಚನೆ ಬಂದಿದೆ ಈಗಾಗಲೇ. ಮಾರ್ಚ್ ತಿಂಗಳ ಮುನ್ಸೂಚನೆ ಅಂದರೆ ಕಡಿಮೆನೇ ಮಳೆ ಬರೋದು, ನಮಗೆ ವಾಡಿಕೆ ಮಳೆಯೇ ಭಾಳ ಕಡಿಮೆ ಇರ್ತದೆ. ಸೊ ವಾಡಿಕೆ ಮಳೆಗಿನ ಹೆಚ್ಚಾಗುವ ಸಾಧ್ಯತೆಗಳು ಜಾಸ್ತಿ ಇದೆ ನಮ್ಮ ರಾಜ್ಯದಲ್ಲಿ. ಈ ಈ ವರ್ಷ ಏನು ಮಾರ್ಚ್ ಮಾರ್ಚ್ ಮುನ್ಸೂಚನೆ ನೋಡಿದಾಗ ವಾಡಿಕೆಗಿನ ಹೆಚ್ಚಾಗಿ ಹೆಚ್ಚಾಗಿ ಬೀಳುವ ಮಳೆ ಮಳೆ ಪರಿಣಾಮ ಪ್ರಮಾಣ ಜಾಸ್ತಿ ಆಗಿದೆ. ಸೊ ಒಟ್ಟಾರೆ ನೋಡಿದಾಗ ಸಾಮಾನ್ಯವಾಗಿ ನಮ್ಮ ಮಾರ್ಚ್ ತಿಂಗಳಲ್ಲಿ ವಾಡಿಕೆಗಿನ ಹೋಲಿಸಿದಾಗ ಹೆಚ್ಚು ಮಳೆ ಬರುವ ಸಾಧ್ಯತೆಗಳು ಇದೆ. ಅದೇ ರೀತಿ ಮತ್ತು ಏಪ್ರಿಲ್ ಮೇ ತಿಂಗಳ ಮುನ್ಸೂಚನೆ ಇನ್ನೂ ಬಂದಿಲ್ಲ. ಆದರೆ ಒಟ್ಟಾರೆ ನೋಡಿದಾಗ ನಮಗೆ ಈ ಮುಂಗಾರು ಪೂರ್ವ ಏನು ಈ ವರ್ಷದ ಮುಂಗಾರು ಪೂರ್ವ ಏನು ಹೇಳ್ತೀವಿ ಋತುಮಾನ, ಇದರಲ್ಲಿ ವಾಡಿಕೆಯಷ್ಟು ಅಥವಾ ಅದಕ್ಕಿಂತ ಅಧಿಕ ಮಳೆ ಬರುವ ಎಲ್ಲ ಸೂಚನೆ. ಸಾಕಷ್ಟು ಸಲ ಇದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪೆರಿಮೆಂಟ್ಸ್ ಎಲ್ಲ ನೋಡಿದ್ದಾರೆ, ಸ್ಟಡೀಸ್ ಎಲ್ಲ ಮಾಡಿದ್ದಾರೆ. ಆದರೆ ನಮಗೆ ಏನಾಗ್ತದೆ, ಮೇ ತಿಂಗಳ ಅಂತ್ಯದಲ್ಲಿ ಮೇ ತಿಂಗಳ ಅಂತ್ಯದಲ್ಲಿ ಹೆಚ್ಚು ಮಳೆಯಾದ ಮುಂಗಾರು ಪೂರ್ವ ಮಳೆಯ ಅದು ಯಾಕಂದ್ರೆ ಹೆಚ್ಚು ಮಳೆ ಯಾವುದರಿಂದ, ಯಾವುದನ್ನ ಸೈಕ್ಲೋನು ಬಂದು ಅಥವಾ ಅಂಥದ್ದು ಏನಾದರೂ ಸಿಸ್ಟಮ್ ಡೆವಲಪ್ ಆಗಿ ನಿಮಗೆ ಆ ಸಿಸ್ಟಮಿಂದ ಮೇ ತಿಂಗಳಲ್ಲಿ ಹೆಚ್ಚಿನ ಮಳೆ, ಮೇ ತಿಂಗಳ ಅಂತ್ಯದಲ್ಲಿ ಜಾಸ್ತಿ ಮಳೆ ಬಂದುಬಿಡ್ತು ಅಂದ್ಕೊಳ್ಳಿ. ಆವಾಗ ನೆಕ್ಸ್ಟು ಎರಡು ವಾರದ ಎರಡು ವಾರ ಮಳೆ ಬೀಳಬೇಕಲ್ಲ ಜೂನ್ ತಿಂಗಳಲ್ಲಿ ಮುಂಗಾರು ಪ್ರಾರಂಭ ಆಗಬೇಕು, ಅನ್ ಅದರ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅಷ್ಟೇ ಹೊರತು ಒಟ್ಟಾರೆ ಋತುಮಾನದ ಮುಂಗಾರು ಋತುಮಾನದ ಮೇಲೆ ಏನು ಅಂಥ ದೊಡ್ಡ ಪರಿಣಾಮ ಆಗೋದಿಲ್ಲ. ವಾಡಿಕೆಯಷ್ಟು ಅಥವಾ ಅದಕ್ಕಿಂತ ಸ್ವಲ್ಪ ಜಾ ಅಧಿಕ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಸೂಚನೆ ನಮಗೆ ಏಪ್ರಿಲ್ ತಿಂಗಳಲ್ಲಿ ಬರ್ತದೆ. ಸೊ ಮುಂದೆ ನಮಗೇನು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಮುಂಗಾರು ಋತು ಅಂತ ಕರಿತೀವಿ ನಾವು, ಅದು ಭಾಳ ಮುಖ್ಯ ಆಗ್ತದೆ. ಅದನ್ನು ಮುನ್ಸೂಚನೆಯನ್ನು ನಮಗೆ ಏಪ್ರಿಲ್ ತಿಂಗಳಲ್ಲಿ ಪಡಿಬೋದು. ನಮಗೆ ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಒಟ್ಟಾರೆ ಪೂರ್ವ ಮುಂಗಾರಿನ ಪ್ರಮಾಣ ನೋಡಿದಾಗ ನಾನು ಹೇಳಿದೆ ಈಗಾಗಲೇ ಹೇಳ್ದಂಗೆ ನೂರೈವತ್ತರಿಂದ ನೂರ ಅರವತ್ತು ಮಿಲಿಮೀಟ್ರ್ ಬಿದ್ದರೂ ಸಹ ದಕ್ಷಿಣ ಒಳನಾಡಿನ ಹಲವು ಭಾಗಗಳಲ್ಲಿ ನಮಗೆ ಎಸ್ಪೆಷಲಿ ಚಾಮರಾಜನಗರ, ಮೈಸೂರು, ಮಂಡ್ಯ, ಕೊಡಗು ಈ ಭಾಗದಲ್ಲಿ ನಮಗೆ ಸುಮಾರು ಇನ್ನೂರು ಇನ್ನೂರೈವತ್ತು ಮಿಲಿಮೀಟ್ರ್ವರೆಗೂ ಮಳೆ ಬರೋ ಸಾಧ್ಯತೆಗಳು ಇರ್ತದೆ. ಅಂದರೆ ಹೆಚ್ಚಿನ ಪೂರ್ವ ಮುಂಗಾರು ಬರೋದು ನಮಗೆ ದಕ್ಷಿಣ ಒಳನಾಡಿನಲ್ಲಿ. ಅದರಲ್ಲೂ ನಮಗೆ ಚಾಮರಾಜನಗರ, ಮಂಡ್ಯ, ಮೈಸೂರು, ಹಾಸನ ಈ ಭಾಗದಲ್ಲಿ, ಕೊಡಗು ಈ ಭಾಗದಲ್ಲಿ ಹೆಚ್ಚು ಪೂರ್ವ ಮುಂಗಾರು ಬೀಳ್ತದೆ. ಮೇಲೆ ಹೋದಂಗೆಲ್ಲ, ಅಂದರೆ ಉತ್ತರ ಒಳನಾಡು ಕಡೆ ಹೋದಂಗೆಲ್ಲ ಪೂರ್ವ ಮುಂಗಾರಿನ ಇದು ಪ್ರಮಾಣ ಕಡಿಮೆ ಆಗ್ತದೆ. ಅದರಲ್ಲೂ ಬೆಂಗಳೂರು ಸರೌಂಡಿಂಗಲ್ಲೂ ದಕ್ಷಿಣ ಒಳನಾಡಿಗೆ ಬರುವಂಥ ಎಲ್ಲ ಇದರಲ್ಲೂ ಪೂರ್ವ ಮುಂಗಾರು ಹೆಚ್ಚಿರ್ತದೆ.